ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti academy YouTube channel. ಈ ವಿಡಿಯೋದಲ್ಲಿ ನಾನು ನಿಮಗೆ ಭೂಗೋಳಶಾಸ್ತ್ರದಲ್ಲಿ ಬರುವ ಭಾರತದ ಮಣ್ಣುಗಳು ಎಂಬ ವಿಷಯಕ್ಕೆ ಸಂಬಂಧಿಸಿದ ಎರಡನೇ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ GPSTR Descriptive paper ಅಂದರೆ ವಿವರಣಾತ್ಮಕ ಪತ್ರಿಕೆಗೆ ಪೂರಕವಾದ ಪ್ರಶ್ನೋತ್ತರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲನೇ ಪ್ರಶ್ನೆ, ಮಣ್ಣು ಎಂದರೇನು? ಭಾರತದ ಮಣ್ಣಿನ ವಿಧಗಳನ್ನು ತಿಳಿಸಿ. ಭೂಮಿಯ ಮೇಲಿನ ಸೂಕ್ಷ್ಮ ಅತಿ ಸೂಕ್ಷ್ಮ ಕಣಗಳಿಂದ ಕೂಡಿದ ತೆಳುವಾದ ಪದರವನ್ನು ಮಣ್ಣು ಎಂದು ಕರೆಯುವರು. ಭಾರತದ ಮಣ್ಣಿನ ವಿಧಗಳು: ಮೆಕ್ಕಲು ಮಣ್ಣು, ಕೆಂಪು ಮಣ್ಣು, ಕಪ್ಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು, ಮರಭೂಮಿ ಮಣ್ಣು, ಪರ್ವತ ಮಣ್ಣು. ಈ ಡೆಫಿನೇಷನ್ ಬರೆದ ಮೇಲೆ ಈ ಮಣ್ಣುಗಳನ್ನು ಪಾಯಿಂಟ್ಸ್ ಹಾಕಿ ಬರೀರಿ. ನಾನು ಪಾಯಿಂಟ್ಸ್ ಹಾಕಿ ಬರ್ದಿಲ್ಲ, ನೆಕ್ಸ್ಟ್ ಎಲ್ಲ ಪಾಯಿಂಟ್ಸ್ ಹಾಕಿ ಬರ್ದಿರೋ ಇದಾವು. ಮೆಕ್ಕಲು ಮಣ್ಣು ಅಂತ ಒಂದು ಪಾಯಿಂಟ್ ಹಾಕ್ರಿ, ಕೆಂಪು ಮಣ್ಣು, ಕಪ್ಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು ಅಂತ ಪೂರ್ಣವಾಗಿ ಬರೀರಿ ಎಕ್ಸಾಮಲ್ಲಿ. ಎರಡನೇ ಪ್ರಶ್ನೆ, ಉತ್ತರ ಮೈದಾನದ ಮೆಕ್ಕಲು ಮಣ್ಣಿನ ಮಹತ್ವವನ್ನು ತಿಳಿಸಿರಿ. ಮೊದಲನೇ ಪಾಯಿಂಟ್, ಮೆಕ್ಕಲು ಮಣ್ಣು ನದಿ ಸಂಚಯನ ಕ್ರಿಯೆಯಿಂದ ಉಂಟಾಗಿದೆ. ನದಿ ಸಂಚಯನದ ಕ್ರಿಯೆ ಅಥವಾ ಕಾರ್ಯದಿಂದ ಈ ಮೆಕ್ಕಲು ಮಣ್ಣು ನಿರ್ಮಾಣವಾಗಿದೆ. ಎರಡನೇ ಪಾಯಿಂಟು, ಮೃದುವಾದ ಜೇಡಿ ಮಣ್ಣಿನಿಂದ ಅಥವಾ ಕಣಗಳಿಂದ ಕೂಡಿದೆ ಮತ್ತು ಫಲವತ್ತತೆಯಿಂದ ಕೂಡಿದೆ. ಈ ಮೆಕ್ಕಲು ಮಣ್ಣು ಮೃದುವಾದಂತಹ ಜೇಡಿ ಶಿಲೆ ಅಥವಾ ಕಣಗಳಿಂದ ಕೂಡೈತಿ ಹಾಗೂ ಇದು ಫಲವತ್ತತೆಯಿಂದ ಕೂಡಿದೆ. ಈ ಜೇಡಿ ಮಣ್ಣಿನಲ್ಲಿ ಭತ್ತ, ಕಬ್ಬು, ಹತ್ತಿ, ಸೋಯಾಬೀನ್, ದ್ವಿದಳ ಧಾನ್ಯ ಮತ್ತು ಖಾದ್ಯ ತೈಲ ಬೆಳೆಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಈ ಮಣ್ಣು 7 ಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿ ಅಖಂಡ ಉತ್ತರ ಭಾರತದ ಮೈದಾನವನ್ನು ಆವರಿಸಿದೆ. ಈ ಒಂದು ಮೆಕ್ಕಲು ಮಣ್ಣು ಉತ್ತರ ಭಾರತದ ಮೈದಾನ ಪ್ರದೇಶದಲ್ಲಿ ಐತಿ. ಎಷ್ಟು ಕಿಲೋಮೀಟರ್ ಐತಪ್ಪ ಅಂದ್ರೆ 7 ಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಈ ಮೆಕ್ಕಲು ಮಣ್ಣು ಹೊಂದಿದೆ. ಈ ಮಣ್ಣನ್ನು ಬಂಗರ್ ಮತ್ತು ಕದರ್ ಎಂದು ವಿಂಗಡಿಸಲಾಗಿದೆ. ಈ ಮೆಕ್ಕಲು ಮಣ್ಣನ್ನು ಬಂಗರ್ ಮತ್ತು ಕದರ್ ಅಂತ ಎರಡು ವಿಧಗಳಾಗಿ ವಿಂಗಡಿಸ್ತೀವಿ. ಹಾಗಾದರೆ ಬಂಗರ್ ಅಂದ್ರೇನು? ಹಿಂದಿನ ವಿಡಿಯೋದಲ್ಲಿ ನಾನು ಹೇಳೀನಿ, ಆದರೂ ಇನ್ನೊಂದ್ಸಲ ಹೇಳ್ತೀನಿ ರೀ. ಬಂಗರ್ ಅಂದ್ರೆ ಹಳೆಯದಾದ ಮೆಕ್ಕಲು ಮಣ್ಣು, ಕದರ್ ಅಂದ್ರೆ ಹೊಸದಾಗಿ ನಿರ್ಮಾಣವಾದ ಮೆಕ್ಕಲು ಮಣ್ಣನ್ನು ಕದರ್ ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಕಪ್ಪು ಮಣ್ಣು ಮಳೆಯಾಶ್ರಿತ ಪ್ರದೇಶಕ್ಕೆ ಸೂಕ್ತವಾಗಿದೆ, ಹೇಗೆ ತಿಳಿಸಿರಿ? ಮೊದಲನೇ ಪಾಯಿಂಟು, ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಉಂಟಾಗಿದೆ. ಈ ಕಪ್ಪು ಮಣ್ಣು ಅಗ್ನಿಶಿಲೆಯಾದ ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದ ರೂಪುಗೊಂಡಿದೆ. ಬಸಾಲ್ಟ್ ಶಿಲೆಯು ಅಗ್ನಿಶಿಲೆಯ ಬಹಿರಾಗ್ನಿಶಿಲೆ, ಅಂತರಾಗ್ನಿಶಿಲೆ, ಬಹಿರಾಗ್ನಿಶಿಲೆ ಅಂತ ಎರಡು ವಿಧಗಳು ಬರ್ತಾವ್ರಿ. ಬಸಾಲ್ಟ್ ಶಿಲೆ, ಬಹಿರಾಗ್ನಿಶಿಲೆ ಅಂತ ನೆನಪಿಟ್ಕೋರಿ. 1 ಮಾರ್ಕ್ಸಿಗೆ ಕ್ವಶನ್ ಕೇಳ್ತಾರೆ ಅಬ್ಜೆಕ್ಟಿವ್ ಟೈಪ್ ಒಳಗೆ. ನೆಕ್ಸ್ಟ್, ಮೃದುವಾದ ಕಣಗಳಿಂದ ಕೂಡಿದೆ. ಈ ಒಂದು ಕಪ್ಪು ಮಣ್ಣು ಏನ್ರಿ ಮೃದುವಾದಂತಹ ಕಣಗಳಿಂದ ಕೂಡಿದೆ. ತೇವಾಂಶವನ್ನು ಬಹುದಿನಗಳವರೆಗೆ ಹಿಡಿದಿಟ್ಟುಕೊಳ್ಳುವಂತಹ ಗುಣವನ್ನು ಹೊಂದಿದೆ. ಈ ಕಪ್ಪು ಮಣ್ಣು ಏನು ಮಾಡ್ತಾರೆ, ತೇವಾಂಶವನ್ನು ಬಹಳಷ್ಟು ದಿನಗಳವರೆಗೆ ಹಿಡಿದಿಟ್ಟುಕೊಳ್ಳುವಂತಹ ಸಾಮರ್ಥ್ಯವನ್ನು, ಗುಣವನ್ನು ಹೊಂದಿದೆ. ಒತ್ತೊತ್ತಾದ ಕಣಗಳಿಂದ ಕೂಡಿದ್ದು ಸೂರ್ಯನ ಶಾಖಕ್ಕೆ ತೇವಾಂಶ ಬೇಗನೆ ಆವಿಯಾಗುವುದಿಲ್ಲ. ಈ ಒಂದು ಕಪ್ಪು ಮಣ್ಣಿನಲ್ಲಿ ಕಣಗಳು ಒತ್ತೊತ್ತಾಗಿ ಜೋಡಣೆ ಆಗಿರ್ತವು, ಆದ್ದರಿಂದ ಸೂರ್ಯನ ಶಾಖಕ್ಕೆ ತೇವಾಂಶ ಬೇಗನೆ ಆವಿಯಾಗೋದಿಲ್ಲ.
ಬಹಳಷ್ಟು ದಿನಗಳವರೆಗೆ ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯವನ್ನು ಈ ಕಪ್ಪು ಮಣ್ಣು ಹೊಂದಿದೆ. ನೆಕ್ಸ್ಟ್ ಪಾಯಿಂಟು, 60 ಡಿಗ್ರಿ ಸೆಂಟಿಮೀಟರ್ಗಿಂತ ಕಡಿಮೆ ಮಳೆಯಾಗುವ ಕಡೆ ಹಂಚಿಕೆಯಾಗಿದ್ದು ಮಳೆಯಾಶ್ರಿತ ಪ್ರದೇಶಕ್ಕೆ ಸೂಕ್ತವಾಗಿದೆ. ಈ ಒಂದು ಕಪ್ಪು ಮಣ್ಣು ಎಲ್ಲಿ ಹಂಚಿಕೆಯಾಗೈತ್ರಿ? 60 ಸೆಂಟಿಮೀಟರ್ಗಿಂತ ಕಡಿಮೆ ಮಳೆಯಾಗುವಂಥ ಪ್ರದೇಶದ ಕಡೆ ಹಂಚಿಕೆಯಾಗೈತಿ. ಆದ್ದರಿಂದ ಇದು ಒಂದು ಮಳೆಯಾಶ್ರಿತ ಪ್ರದೇಶಕ್ಕೆ ಸೂಕ್ತವಾದ ಮಣ್ಣಾಗಿದೆ. ಈ ಒಂದು ಕ್ವಶನ್ನ 2 ಮಾರ್ಕ್ಸಿಗೆ ಕೇಳಿದ್ರೆ 4 ಪಾಯಿಂಟ್ಸ್ ಬರೆದ್ರೆ ಸಾಕ್ರಿ. ನಾ ಎಲ್ಲ 5 ಪಾಯಿಂಟ್ಸ್ ಹೇಳಿನಿ. ಈ ಥರ ಪಾಯಿಂಟ್ಸ್ ಹಾಕಿನ ಬರೀರಿ. ನಮ್ಗೆ ಉತ್ತರ ಗೊತ್ತೈತಂತ ಜಾಸ್ತಿನೂ ಬರೀಬಾರ್ದು, ಉತ್ತರ ಗೊತ್ತಿಲ್ಲ ಅಂತ ಕಡಿಮೆನೂ ಬರೀಬಾರ್ದು. 2 ಮಾರ್ಕ್ಸಿಗೆ ಕೇಳಿದ್ರೆ 4 ಪಾಯಿಂಟ್ಸ್ ಬರೀರಿ, 3 ಮಾರ್ಕ್ಸಿಗೆ ಕೇಳಿದ್ರೆ 6 ಪಾಯಿಂಟ್ಸ್ ಬರೀರಿ. ನೆಕ್ಸ್ಟ್ ಕ್ವಶನ್, ಕೆಂಪು ಮಣ್ಣು ಒಣ ಬೇಸಾಯಕ್ಕೆ ಸೂಕ್ತವಲ್ಲ ಹೇಗೆ? ಗ್ರಾನೈಟ್ ಮತ್ತು ನಿಸ್ ಶಿಲೆಗಳ ಶಿಥಿಲೀಕರಣದಿಂದ ಉಂಟಾಗಿದೆ. ಈ ಕೆಂಪು ಮಣ್ಣು ಗ್ರಾನೈಟ್ ಮತ್ತು ನಿಸ್ ಶಿಲೆಗಳ ಶಿಥಿಲೀಕರಣದಿಂದ ರೂಪುಗೊಂಡಿದೆ. ಈ ಮಣ್ಣಿನಲ್ಲಿ ಕಣಗಳು ಬಿಡಿ ಬಿಡಿಯಾಗಿ ರಚನೆ ಹೊಂದಿವೆ. ಈ ಒಂದು ಕೆಂಪು ಮಣ್ಣಿನಲ್ಲಿ ಕಣಗಳೇನಾಗಿರ್ತಾವ್ರಿ? ಬಿಡಿ ಬಿಡಿಯಾಗಿ ರಚನೆಯಾಗಿವೆ. ನೆಕ್ಸ್ಟ್ ಪಾಯಿಂಟು, ಮರಳಿನ ಕಣಗಳು ರಂಧ್ರಯುಕ್ತವಾಗಿದ್ದು ತೇವಾಂಶವನ್ನು ಬೇಗನೆ ಆವಿಯಾಗುವುದು. ಇಲ್ಲಿ ಮರಳಿನ ಕಣಗಳು ರಂಧ್ರ ರಂಧ್ರ ಇರೋದ್ರಿಂದ ತೇವಾಂಶ ಬೇಗನೆ ಆವಿಯಾಗಿ ಹೋಗ್ತೈತಿ. ನೆಕ್ಸ್ಟ್ ಒನ್, ಅಧಿಕವಾಗಿ ಅಥವಾ ಮೇಲಿಂದ ಮೇಲೆ ಸಾಗುವಳಿಯ ಅವಶ್ಯಕವಾಗಿದೆ. ಈ ಮಣ್ಣಿಗೆ ಏನು ಮಾಡ್ಬೇಕ್ರಿ? ಮೇಲಿಂದ ಮೇಲೆ ಸಾಗುವಳಿಯನ್ನು ಮಾಡ್ತಾನೆ ಇರಬೇಕಾಗತ್ತ. ನೀರಾವರಿ ಬೇಸಾಯಕ್ಕೆ ಸೂಕ್ತವಾಗಿದೆ. ಈ ಒಂದು ಕೆಂಪು ಮಣ್ಣು ನೀರಾವರಿ ಬೇಸಾಯಕ್ಕೆ ಹೆಚ್ಚು ಸೂಕ್ತವಾದಂಥ ಮಣ್ಣಾಗಿದೆ. ನೆಕ್ಸ್ಟ್ ಕ್ವಶನ್, ಹಿಮಾಲಯ ಭಾಗದ ಮಣ್ಣಿನ ಅಥವಾ ಪರ್ವತ ಮಣ್ಣಿನ ಮಹತ್ವವನ್ನು ತಿಳಿಸಿರಿ. ಫಸ್ಟ್ ಪಾಯಿಂಟ್, ಈ ಪರ್ವತ ಮಣ್ಣು ಪರ್ವತಗಳ ಇಳಿಜಾರಿನಲ್ಲಿ ಕಂಡುಬರುತ್ತದೆ. ಎರಡನೇ ಪಾಯಿಂಟು, ಅಧಿಕ ಮಳೆ ಬೀಳುವ ಕಡೆಗಳಲ್ಲಿ ಹಂಚಿಕೆಯಾಗಿದ್ದು ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಖಂಡ ರಾಜ್ಯಗಳಲ್ಲಿ ಕಾಣಬಹುದಾಗಿದೆ. ಇದರಲ್ಲೇ ನಾವು 2 ಪಾಯಿಂಟ್ಸ್ನು ಮಾಡ್ಬೋದು ರೀ. ಅಧಿಕ ಮಳೆ ಬೀಳುವ ಕಡೆಗಳಲ್ಲಿ ಈ ಮಣ್ಣು ಹಂಚಿಕೆಯಾಗಿದೆ ಅಂತ ಒಂದು ಪಾಯಿಂಟು. ಭಾರತದ ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಖಂಡ ರಾಜ್ಯಗಳಲ್ಲಿ ಈ ಪರ್ವತ ಮಣ್ಣು ಹೆಚ್ಚಾಗಿ ಕಂಡುಬರುತ್ತದೆ ಅಂತ 2 ಪಾಯಿಂಟ್ ಮಾಡ್ಬೋದು. ನೆಕ್ಸ್ಟ್, ಕೊಳೆತ ಜೈವಿಕಾಂಶಗಳು ಅಥವಾ ಹ್ಯೂಮಸ್ ಪ್ರಮಾಣ ಸಮೃದ್ಧವಾಗಿದೆ. ಯಾವ ಮಣ್ಣಿನಲ್ಲಿ ಹ್ಯೂಮಸ್ ಅಥವಾ ಕೊಳೆತ ಜೈವಿಕಾಂಶಗಳ ಪ್ರಮಾಣ ಹೆಚ್ಚಾಗಿರುತ್ತದೆ ಅಂತ ಕ್ವಶನ್ ಬಂದೈತ್ರಿ ಒಂದೊಂದ್ಸಲ. ಸೊ ಹ್ಯೂಮಸ್ ಪ್ರಮಾಣ ಅಧಿಕವಾಗಿರುವುದು ಪರ್ವತ ಮಣ್ಣಿನಲ್ಲಿ ಅಂತ ನೆನಪಿಟ್ಕೋರಿ. ಈ ಮಣ್ಣಿನಲ್ಲಿ ಯಾವೆಲ್ಲ ಬೆಳೆಗಳನ್ನು ಬೆಳೀತಾರ? ಸೇಬು, ಕೇಸರಿ, ವಾಲ್ಸಟ್ ಇತ್ಯಾದಿ ಬೆಳೆಗಳಿಗೆ ಪ್ರಸಿದ್ಧವಾಗಿದೆ. ನೆಕ್ಸ್ಟ್ ಕ್ವಶನ್, ಮಣ್ಣಿನ ಸವಕಳಿ ಎಂದರೇನು? ಸವಕಳಿಗೆ ಕಾರಣವಾದ ಅಂಶಗಳನ್ನು ತಿಳಿಸಿರಿ. ಮಣ್ಣಿನ ಸವಕಳಿಗೆ ಸಂಬಂಧಪಟ್ಟಂತೆ GPSTR ಪರೀಕ್ಷೆಯಲ್ಲಿ ಕ್ವಶನ್ ಬಂದೈತ್ರಿ. ಸೊ ಇದು ಇಂಪಾರ್ಟೆಂಟ್ ಕ್ವಶನ್. ಮಣ್ಣಿನ ಸವಕಳಿ ಎಂದರೆ ಭೂಮಿಯ ಮೇಲ್ಪದರು ವಿವಿಧ ನೈಸರ್ಗಿಕ ಕ್ರಿಯೆಗಳಿಂದಾಗಿ ಹಾಗೂ ಮಾನವನ ಕೃತ್ಯದಿಂದ ಸವೆತಕ್ಕೀಡಾಗುವುದನ್ನು ಮಣ್ಣಿನ ಸವಕಳಿ ಎನ್ನುವರು. ಹಾಗಾದರೆ ಏನು ಕಾರಣ, ಯಾಕೆ ಈ ಮಣ್ಣು ಸವೆತಕ್ಕೆ ಈಡಾಗುತ್ತಾ? ಮಣ್ಣಿನ ಸವಕಳಿಗೆ ಕಾರಣಗಳು: ಅರಣ್ಯನಾಶ, ಎರಡನೇ ಪಾಯಿಂಟು ಅತಿಯಾದ ಮೇಯಿಸುವಿಕೆ, ಮೂರನೇ ಪಾಯಿಂಟು ರಸ್ತೆ ಮತ್ತು ರೈಲು ಹಳಿಗಳ ನಿರ್ಮಾಣ, ನಾಲ್ಕನೇ ಪಾಯಿಂಟು ಅವೈಜ್ಞಾನಿಕ ಬೇಸಾಯ, ಐದನೇ ಪಾಯಿಂಟು ಹರಿಯುವ ನೀರಿನ ನಿಯಂತ್ರಣ ಇಲ್ಲದಿರುವುದು, ಆರನೇ ಪಾಯಿಂಟು ಗಣಿಗಾರಿಕೆ, ಏಳನೇ ಪಾಯಿಂಟ್, ಅಲ್ಪಾವಧಿಯಲ್ಲಿ ಬೀಳುವ ಮಳೆಯ ರಭಸದ ಕಾರಣ. ಈ ಪಾಯಿಂಟ್ಗಳ ಎಕ್ಸ್ಪ್ಲನೇಷನ್ನ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹೇಳೀನಿ ರೀ. ಎಕ್ಸ್ಪ್ಲೇನ್ ಬೇಕಂದ್ರೆ ಆ ವಿಡಿಯೋ ನೋಡ್ಕೊರಿ. ಏಳನೇ ಪ್ರಶ್ನೆ, ಮಣ್ಣಿನ ಸವಕಳಿಯಿಂದ ಉಂಟಾಗುವ ಪರಿಣಾಮಗಳನ್ನು ತಿಳಿಸಿರಿ. ಮೊದಲನೇ ಪಾಯಿಂಟು, ಫಲವತ್ತತೆ ಕುಂಠಿತ ಆಗುತ್ತೆ. ಮಣ್ಣಿನ ಮೇಲ್ಪದರ ಕೊಚ್ಕೊಂಡು ಹೋದ್ರಂದ್ರೆ ಮಣ್ಣಿನ ಫಲವತ್ತತೆ ಕುಂಠಿತವಾಗುತ್ತದೆ. ನೆಕ್ಸ್ಟ್ ಪಾಯಿಂಟು, ಇಳುವರಿ ಕಡಿಮೆಯಾಗುತ್ತದೆ, ಅಂತರ್ಜಲ ಕುಸಿಯುತ್ತದೆ. ಮಣ್ಣಿನ ಮೇಲ್ಪದರ ಕೊಚ್ಕೊಂಡು ಹೋದಾಗ ಅಂತರ್ಜಲದ ಮಟ್ಟ ಕಡಿಮೆ ಆಗುತ್ತೆ. ಸೂಕ್ಷ್ಮ ಜೀವಿಗಳ ನಾಶ, ಮಣ್ಣಿನಲ್ಲಿರ್ತಕ್ಕಂಥ ಸೂಕ್ಷ್ಮ ಜೀವಿಗಳು ನಾಶ ಆಗ್ತಾವ್ರಿ. ನೆಕ್ಸ್ಟ್ ಪಾಯಿಂಟ್, ಜಲಾಶಯಗಳಲ್ಲಿ ಹೂಳು ಸಂಗ್ರಹ. ಮಣ್ಣಿನ ಮೇಲ್ಪದರ ಕೊಚ್ಕೊಂಡೋಗಿ ಕೊಚ್ಕೊಂಡೋಗಿ ಜಲಾಶಯಗಳಲ್ಲಿ ಸಂಗ್ರಹ ಆಗೋದ್ರಿಂದ ಜಲಾಶಯದಲ್ಲಿ ಹೂಳು ತುಂಬಿಕೊಂಡ್ರೆ ನೀರಿನ ಸಂಗ್ರಹದ ಪ್ರಮಾಣ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಅದೆಲ್ಲ ದುಷ್ಪರಿಣಾಮ ಆಗುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಮಣ್ಣಿನ ಸವಕಳಿಯನ್ನು ನಿಯಂತ್ರಿಸುವ ಕ್ರಮಗಳನ್ನು ತಿಳಿಸಿರಿ. ಯಾವೆಲ್ಲ ಕ್ರಮಗಳನ್ನು ಬಳಸೋದ್ರ ಮೂಲಕ ನಾವು ಮಣ್ಣಿನ ಸವಕಳಿಯನ್ನು ನಿಯಂತ್ರಿಸಬಹುದು? ಫಸ್ಟ್ ಪಾಯಿಂಟ್, ಮರು ಅರಣ್ಯೀಕರಣ, ಅಂದರೆ ಅರಣ್ಯ ಬೆಳೆಸುವುದು. ನಾವೇನು ಕಾಡನ್ನು ಕಡ್ದು ಕಡ್ದು ನಾಶ ಮಾಡಾಕತ್ತೀವಿ, ಮರಗಿಡಗಳನ್ನು ಕಡ್ದು ನಾಶ ಮಾಡಾಕತ್ತೀವಲ್ಲ, ಅದ್ರ ಬದಲಾಗಿ ಮರು ಅರಣ್ಯೀಕರಣವನ್ನು ಮಾಡಬೇಕು, ಅರಣ್ಯವನ್ನು ಬೆಳೆಸಬೇಕು. ನೆಕ್ಸ್ಟ್ ಪಾಯಿಂಟ್, ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡಬೇಕು. ಇದಕ್ಕೆ ಕಾಂಟೂರ್ ಮಾದರಿಯ ಬೇಸಾಯ ಅಂತ ಕರಿತೀವಿ ರೀ ನಾವು. ಇಳಿಜಾರಿಗೆ, ಭೂಮಿ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡೋದ್ರಿಂದ ಮಣ್ಣಿನ ಸವಕಳಿಯನ್ನು ನಾವು ತಪ್ಪಿಸಬಹುದು. ಸುತ್ತಲೂ ಬದು ನಿರ್ಮಾಣ, ಒಂದು ಹೊಲದ ಸುತ್ತರದ ಬದುವನ್ನು ನಿರ್ಮಾಣ ಮಾಡೋದ್ರಿಂದ ನಾವು ಆ ಮಣ್ಣು ಎಲ್ಲಿ ಕೊಚ್ಕೊಂಡು ಹೋಗ್ಲಾರ್ದಂಗೆ ರಕ್ಷಣೆಯನ್ನು ಮಾಡಬಹುದು. ನೆಕ್ಸ್ಟ್ ಪಾಯಿಂಟು, ಅತಿಯಾಗಿ ಮೇಯಿಸುವಿಕೆಯ ನಿರ್ಬಂಧ. ಈಗ ನೋಡ್ರಿ, ಬದು ಇರ್ತ, ಹುಲ್ಲು ಬೆಳೆದಿರ್ತ, ಅದು ಹುಲ್ಲು ಏನು ಮಾಡ್ತಾರೆ, ಮಣ್ಣನ್ನು ಹಿಡಿದಿಟ್ಕೊಂಡಿರ್ತ. ನಾವು ಅತಿಯಾಗಿ ಮೇಯಿಸೋದ್ರಿಂದ ಆ ಹುಲ್ಲು ಕಿತ್ಕೊಂಡು ಹೋಗುತ್ತೆ, ಆ ಮಣ್ಣು ಸವಕಳಿ ಆಗುತ್ತೆ. ಸೊ ಹಾಗಾಗಿ ಅತಿಯಾಗಿ ಮೇಯಿಸುವಿಕೆಗೆ ನಿರ್ಬಂಧವನ್ನು ಹೇರಬೇಕು. ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಬೇಕು. ಹರಿಯುವ ನೀರಿನ ನಿಯಂತ್ರಣ, ನೀರು ಹರಿದು ಹೋಗ್ತಿರ್ತಲ್ಲ, ಅದಕ್ಕೆ ಅಡ್ಡ ಏನಾದರೂ ಹಾಕಿ ಆ ಹರಿಯೋ ನೀರನ್ನು ನಿಯಂತ್ರಣ ಮಾಡಿ ಅಲ್ಲೇ ನೀರು ಹಿಂಗಂಗ ಮಾಡ್ಬೇಕು ರೀ. ಭೂಮಿಯೊಳಗೆ ನೀರು ಹಿಂಗಿದ್ರಂದ್ರೆ ಅಂತರ್ಜಲದ ಮಟ್ಟ ಹೆಚ್ಚಾಗತ್ತೆ ಮತ್ತು ಮಣ್ಣಿನ ಸವಕಳಿಯನ್ನು ನಾವು ತಪ್ಪಿಸಬಹುದು. ಹನಿ ನೀರಾವರಿ ಮತ್ತು ತುಂತುರು ನೀರಾವರಿಯನ್ನು ಬಳಕೆ ಮಾಡ್ಕೋಬೇಕು. ನಾವು ಹನಿ ನೀರಾವರಿ, ತುಂತುರು ನೀರಾವರಿಯನ್ನು ಬಳಸಿದ್ರೆ ಮಣ್ಣಿನ ಸವಕಳಿಯನ್ನು ತಪ್ಪಿಸಬಹುದು ರೀ. ಇದಿಷ್ಟು ಮಣ್ಣಿಗೆ ಸಂಬಂಧಪಟ್ಟ, ಭಾರತದ ಮಣ್ಣುಗಳಿಗೆ ಸಂಬಂಧಪಟ್ಟಂಥ ಕ್ವಶನ್ ಆನ್ಸರ್. ನಿಮಗೆ ಇದೇ ಥರದ ವಿವರಣಾತ್ಮಕ ಪತ್ರಿಕೆಯ ಪ್ರಶ್ನೋತ್ತರಗಳು ಬೇಕು ಅನ್ನೋದಾದರೆ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ಮತ್ತೆ ಬೇರೆ ಬೇರೆ ಟಾಪಿಕ್ಕಿಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. Thanks for watching. ಧನ್ಯವಾದಗಳು.